Hello friends, good morning. ಇವತ್ತು ನಾನು ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಅಕ್ಕಿ ರೊಟ್ಟಿಗೆ ಬೇಕಂತ ಪದಾರ್ಥಗಳು ನೋಡೋಣ. ನೋಡಿ, ಒಂದು ಕಟ್ಟು ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದು ತೊಳೆದು. ಸ್ವಲ್ಪ ಕ್ಯಾರೆಟು ಹಾಕ್ಯಂತ ಇದ್ದೀನಿ, ಒಂದು ಅರ್ಧ ತುರಿದಿಟ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜು ಈರುಳ್ಳಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ತೊಗೊಂಡಿದ್ದೀನಿ. ಎರಡೇ ಹಸಿಮೆಣ್ಸಿನ್ಕಾಯಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ನೋಡಿ ಫ್ರೆಂಡ್ಸ್, ಅಕ್ಕಿ ಹಿಟ್ಟು ತೊಗೊತಾ ಇದ್ದೀನಿ. ನಾನು ಮನೆಗೆ ಮಾಡಿದ್ದೆ ಅಕ್ಕಿ ಹಿಟ್ಟು, ನೀವು ಬೇಕಂದ್ರೆ ಅಂಗಡಿಯಾಗ ಕೂಡ ತೊಗೋಬೋದು. 2 ಬಟ್ಲು ಅಕ್ಕಿ ಹಿಟ್ಟು ತೊಗೊತಾ ಇದ್ದೀನಿ ನಾನು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಸಬ್ಬಕ್ಕಿ ಸೊಪ್ಪು ಹಾಕ್ತಾಯಿದ್ದೀನಿ, ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಈರುಳ್ಳಿ ಏನು ತೊಗೊಂಡಿದ್ದೀವಿ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಏನು ತೊಗೊಂಡಿದ್ದು ಅದು ಕೂಡ ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಒಂದು ಅರ್ಧ ಸ್ಪೂನು ಜೀರಿಗೆ. ಈಗ ಎಲ್ಲ ನೀಟಾಗಿ ನೀರೇನು ಹಾಕೋದು ಬೇಡ, ಎಲ್ಲ ನೀಟಾಗಿ ನಾವು ಕಲಿಸ್ಬಿಡೋಣ. ಯಾಕಂದರೆ ಇದ್ರಾಗೆ ಪಲ್ಯದಲ್ಲಿ ಈರುಳ್ಳಿದಲ್ಲಿ ನೀರಿನ ಅಂಶ ಜಾಸ್ತಿ ಇರ್ತೈತಲ್ಲ, ಅದಕ್ಕೋಸ್ಕರ ಮೊದಲಿಗೆ ನೀರು ಹಾಕೋದು ಬೇಡ, ಫಸ್ಟ್ ಕಲಿಸ್ಬಿಡೋಣ. ನೀಟಾಗಿ ಎಲ್ಲ ಹಿಟ್ಟು ಎಲ್ಲ ಒಂದ್ಕಿನ ಥರ ನಾವು ಕಲಿಸ್ಬೇಕು. ಆಮೇಲೆ ಬೇಕಂದ್ರೆ ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂತ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿದ್ನಲ್ಲ, ಅದನ್ನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಂತ ಹೋಗೋಣ ನಾವು. ಹಸೆ ನೀರು, ಬಿಸಿನೀರು ಏನಲ್ಲ. ನೋಡಿ, ನಮ್ಗೆ ಎಷ್ಟೆಷ್ಟು ನೀರು ಬೇಕಾಗುತ್ತೆ ಅಷ್ಟಷ್ಟು ನೀರು ಕಲ್ಸ್ಕೊಂತ ಹೋಗ್ಬೇಕು. ಅಕ್ಕಿ ರೊಟ್ಟಿ ಸೂಪರ್ ಆಗಿರ್ತದೆ ಟೇಸ್ಟು. ಅದಕ್ಕೆ ನಾನು ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ನಾದಬೇಕು. ನಾವು ರೊಟ್ಟಿಗೆ ಹೆಂಗೆ ನಾದಿರ್ತೀವಿ ಹಂಗೆ ನಾದಬೇಕು ನಾವು ಚೆನ್ನಾಗಿ. ನೋಡಿ ಫ್ರೆಂಡ್, ನಾನು ಕಲಸಿದ್ದೀನಿ. ಇದು ಇಷ್ಟಾದ್ರೆ ಸಾಕು ರೊಟ್ಟಿ. ನೀವು ಬಳೆದೆಲೆ ತೊಗೊಂಡು ಎಲೆ ಮೇಲೆನ ತಟ್ಗಿಬೋದು, ಪ್ಲಾಸ್ಟಿಕ್ ಕವರ್ ಆದರೂ ತಟ್ಗಿಬೋದು, ಇಲ್ಲಾಂದರೆ ಈ ಎಣ್ಣೆ ಕವರ್ ಆದರೂ ತೊಗೊಂಡು ತಟ್ಗಿಬೋದು. ನಾನು ಆಮೇಲೆ ತೋರಿಸ್ತೀನಿ. ಒಂದು 10 ನಿಮಿಷ ರೆಸ್ಟಿಗೆ ಬಿಟ್ಬಿಡೋಣ ಇದನ್ನ. ನೋಡಿ, ಮುಚ್ಚಿಬಿಟ್ಬಿಡ್ತೀನಿ. ನಾನು ಹೇಳ್ದಂಗೆ ನಾನು ಹೋಳ್ಗೆ ಮಾಡಿ ಎಲೆ ತೊಗೊಂಡಿದ್ದೀನಿ. ಬೇಕಂದ್ರೆ ನೀವು ಯಾವ್ದಾನ ಒಂದು ಪೇಪರ್ ಮೇಲೆ ಕೂಡ ನೀವು ತಟ್ಕೋಬೋದು, ಇಲ್ಲಾಂದರೆ ಬಾಳೆದೆಲೆ ತೊಗೊಂಡು ಕೂಡ ತಟ್ಕೋಬೋದು, ಒಂದು ಕವರ್ ತೊಗೊಂಡಾದ್ರೂ ತಟ್ಕೋಬೋದು. ನಾನು ಮನೇಲಿ ಇದೆ ಐತಿ, ಅದಕ್ಕೋಸ್ಕರ ಇದನ್ನ ತೊಗೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಬೇಕಂದ್ರೆ ಎಣ್ಣೆ ಇಲ್ದಂಗೆ ಕೂಡ ತಟ್ಕೋಬೋದು ನೀವು. ಸ್ವಲ್ಪ ನಾನು ಎಣ್ಣೆ ಹಚ್ತಾ ಇದ್ದೀನಿ. ನೀವು ಎಷ್ಟು ದೊಡ್ಡದು ಬೇಕಂದ್ರೆ ದೊಡ್ಡದು ತಟ್ಕೋಬೋದು, ಚಿಕ್ಕ ಬೇಕಂದ್ರೆ ಚಿಕ್ಕದು ತಟ್ಕೋಬೋದು, ಯಾವ ಸೈಜ್ ಬೇಕಂದ್ರೆ ತಟ್ಕೋಬೋದು ನೀವು. ನೋಡಿ, ನಾನು ಇಷ್ಟು ರೊಟ್ಟಿ ಇದು ಹಿಟ್ಟು ತೊಗೊತಾ ಇದ್ದೀನಿ.
ನೀವು ತೊಳಗ್ ಬೇಕಾದ್ರೆ ತಟ್ಗೇರಿ, ದಪ್ಪ ಬೇಕಾದ್ರೆ ತಟ್ಗೇರಿ. ಎಲ್ಲ ತರಕಾರಿ ಎಲ್ಲ ಹಾಕಿದರೆ ಟೇಸ್ಟ್ ಚೆನ್ನಾಗಿರ್ತದೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ನಾವು ಸೊಪ್ಪು ಗಿಪ್ಪು ಮಾಡಿಕೊಟ್ರೆ ಅವ್ರ ಮಕ್ಕಳು ತಿನ್ನಲ್ಲ. ಹಿಂಗೆಲ್ಲ ಕ್ಯಾರೆಟು ಅವೆಲ್ಲ ತುರಿದು ಹಾಕಿ ಮಾಡಿಕೊಟ್ರೆ ಅವ್ರು ಇಷ್ಟಪಟ್ಟು ಚೆನ್ನಾಗಿ ಟೇಸ್ಟ್ ಅಂತ ತಿಂತಾರೆ. ಆರೋಗ್ಯ ಕೂಡ ಒಳ್ಳೆಯದು ಸೊಪ್ಪು ಎಲ್ಲ. ನೋಡಿ, ನಾನು ಕೈಯಿಂದ ತಡ್ಗಿದ್ದೀನಿ, ಎಷ್ಟು ಸೂಪರಾಗಿ ಬರ್ತದೆ. ಇದ್ರಾಗ ಶೇಂಗಾ ಚಟ್ನಿ ಆಗಲಿ ಕಾಯಿ ಚಟ್ನಿ ಆಗಲಿ ಮಾಡ್ಕೋಬೋದು. ನಾನು ಇವತ್ತು ಶೇಂಗಾ ಚಟ್ನಿ ಮಾಡಿದ್ದೀನಿ. ಶೇಂಗಾ ಚಟ್ನಿ ಎಷ್ಟೋ ಸಲ ನಾನು ಮಾಡಿ ತೋರಿಸಿದ್ದೀನಿ, ಅದಕ್ಕೋಸ್ಕರ ಸೀರೆಗೇನು ಮಾಡೋಕ್ಕೆ ತೋರಿಸಿಲ್ಲ. ನಾನು ನಿಧಾನಕ್ಕೆ ತಟ್ಗೆಬೇಕು, ಯಾಕಂದರೆ ಈರುಳ್ಳಿ ಹಾಕಿರ್ತೀವಲ್ಲ, ಬೇಗ ಕಟ್ಟಾಗೋ ಚಾನ್ಸಸ್ ಇರ್ತೈತಿ, ಅದಕ್ಕೋಸ್ಕರ. ನೋಡಿ, ಇಷ್ಟು ತಟ್ಕೊಂಡಿದ್ದೀನಿ ನಾನು, ನೋಡ್ತಾ ಇರ್ಬೋದು. ಈಗ ನಾನು ಇದೊಂದು ಕಾದಿದೆ ಹಾಕೋಣ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ನಿಮಿಷ ಬಿಟ್ಬಿಟ್ರೆ ಅದೇ ಬಿಡ್ತದೆ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಒಂದಾಗಾದ್ರೆ ಒಂದು ಹಾಕ್ತಾ ಇರ್ಬೇಕು. ಇಲ್ಲಿ ಸ್ವಲ್ಪ ಮೇಲೆ ಎಣ್ಣೆ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಬೆನ್ಸ್ಬೇಕು, ಜಾಸ್ತಿ ಉರಿಟ್ಕೊಳಕ್ಕೆ ಹೋಗ್ಬೇಡ್ರಿ, ಬೇಗ ಒತ್ತೋಗ್ಬಿಡ್ತವೆ. ಚೆನ್ನಾಗಿ ನಾವು ಬೆನ್ಸ್ಬೇಕು ಸೈಡ್ಗೆ ಎಲ್ಲ. ಒಂದ ಸೈಜೇ ತಟ್ಗೆರಿ ನೀಟಾಗಿ. ಸೈಡ್ಗೆಲ್ಲ ಹಿಂಗೆ ಒತ್ತಿ ನಾವು ಚೆನ್ನಾಗಿ ಬೆನ್ಸ್ಕೋಬೇಕಾಗ್ತದೆ. ಅಕ್ಕಿ ರೊಟ್ಟಿ ಅಂದ್ರೆ ಸ್ವಲ್ಪ ದಪ್ಪನೇ ಇರ್ತಾವೆ, ಜಾಸ್ತಿ ತಳಗಿರಲ್ಲ. ಯಾಕಂದರೆ ಇವೆಲ್ಲ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಸ್ಮೆಲ್ ಚೆನ್ನಾಗಿ ಬರ್ತಾಯಿದೆ, ಸಬ್ಬಕ್ಕಿ ಸ್ಮೆಲ್ಲು. ನಾವು ಇಲ್ಲಿ ಬಿಸಿ ಮಾಡೋಕ್ಕಾರ ನೋಡಿ ಇದಾಗಿದೆ, ನಾನು ತೆಗಿತಾ ಇದ್ದೀನಿ. ನೋಡಿ ಇದು ಕೂಡ ಆಗಿದೆ, ಹಾಕ್ತಾ ಇದ್ದೀನಿ ಈಗ. ಒಂದು ಸೆಕೆಂಡ್ ಬಿಟ್ಟರೆ ಅದೇ ಬರ್ತದೆ ನೋಡಿ. ಹಿಂದೆಲ್ಲ ಹಾಕೋ ತಡ ತೆಗಿಯಕ್ಕೆ ಹೋಗ್ಬೇಡ್ರಿ, ಒಂದು ಸೆಕೆಂಡ್ ಬಿಡ್ರಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ರಾಗಿ ರೊಟ್ಟಿ ಕೂಡ ಮಾಡಿ ತೋರಿಸ್ತೀನಿ ನಿಮಗೆ.
ನೋಡಿ ಫ್ರೆಂಡ್ಸ್, ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಎಷ್ಟು ಸೂಪರಾಗಿ ಬಂದಿದೆ ನೋಡ್ತಾ ಇರ್ಬೋದು ನೀವು. ನೋಡಿ, ತರಕಾರಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತವೆ. ಕ್ಯಾರೆಟ್ ಒಂದು ಸ್ವಲ್ಪ ಹಾಕಿ, ಜಾಸ್ತಿ ಹಾಕಲಿಲ್ಲ, ಅದಕ್ಕೋಸ್ಕರ. ಅದ್ರ ಜೊತೆಗೆ ನಾನು ಶೇಂಗಾ ಚಟ್ನಿ ಮಾಡಿದ್ದೀನಿ. ಶೇಂಗಾ ಚಟ್ನಿ ಇಡ್ಲಿಗೆ ಎಲ್ಲಕ್ಕೆ ಮಾಡಿದ್ದೀನಿ, ನಿಮ್ಗೆ ಗೊತ್ತಿರ್ಬೋದು. ಅದಕ್ಕೆ ತೋರಿಸ್ಲಿಲ್ಲ ನಾನು ಶೇಂಗಾ ಚಟ್ನಿ ಮಾಡೋದು. ಈಗ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ನಿಮ್ಮ ಮನೇಲಿ ಮಾಡ್ಕೊಂಡು ಟೇಸ್ಟಿಯಾಗಿ ಬಂದೈತೆ ಅಂತ ಕಮೆಂಟ್ನಲ್ಲಿ ತಿಳಿಸ್ರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೇರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.